Honnavara ತಾಲೂಕಿನ ಸಾಲ್ಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಯಾಗಿ 9 ವರ್ಷ ಸೇವೆ ಸಲ್ಲಿಸಿ ವರ್ಗಾವಣೆಯಾದ ನಿಸರ್ಗ ಅವರನ್ನು ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ಟರು. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಗೆ ವರ್ಗಾವಣೆಯಾದ ಗ್ರಾಮ ಲೆಕ್ಕಾಧಿಕಾರಿ ನಿಸರ್ಗ ಇವರನ್ನು ಗ್ರಾಮ ಚಾವಡಿಯಲ್ಲಿ ಗ್ರಾಮಸ್ಥರು ಸನ್ಮಾನಿಸಿದರು. ಗ್ರಾಮ ಪಂಚಾಯತ್ ಪಿಡಿಒ ಬಾಬುರಾಯ್ ಮಾತನಾಡಿ, ಪಾದರಸದಂತೆ ಕಾರ್ಯನಿರ್ವಹಿಸುತ್ತಿದ್ದ ನಿಸರ್ಗ ಅವರು ಎಲ್ಲರೊಂದಿಗೆ ಬೆರೆತು ಗ್ರಾಮಸ್ಥರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯ ಒದಗಿಸುತ್ತಿದ್ದರು. ಪ್ರಾಮಾಣಿಕ ಸೇವೆಯ ಮೂಲಕ ಜನರ ವಿಶ್ವಾಸ ಗಳಿಸಿದ್ದರು ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯತ್ ಸದಸ್ಯೆ ರಜನಿ ನಾಯ್ಕ್ ಮಾತನಾಡಿ, ನಿಸರ್ಗ ಅವರು ಪ್ರಾಮಾಣಿಕತೆ ಹಾಗೂ ಜನರಿಗೆ ಸರ್ಕಾರಿ ಸೇವೆಯಲ್ಲಿ ವಿಳಂಬವಾಗದಂತೆ ನೋಡಿಕೊಳ್ಳುವ ಮೂಲಕ ಎಲ್ಲರ ವಿಶ್ವಾಸ ಗಳಿಸಿದ್ದರು ಎಂದರು. ಸನ್ಮಾನ ಸ್ವೀಕರಿಸಿದ ಬಳಿಕ ಗ್ರಾಮ ಲೆಕ್ಕಾಧಿಕಾರಿ ನಿಸರ್ಗ ಮಾತನಾಡಿ, ಗ್ರಾಮಸ್ಥರು ನೀಡಿದ ಸಹಕಾರ ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕಂದಾಯ ಇಲಾಖೆಯ ಸೇವೆಯನ್ನು ಸಾರ್ವಜನಿಕರಲ್ಲಿ ತಲುಪಿಸಲು ನೆರವಾದವರು. ನನ್ನ ಸೇವಾ ಅವಧಿಯ ಈ ಗ್ರಾಮ ಎಂದಿಗೂ ನೆನಪಿರಲಿದೆ ಎಂದು ಭಾವುಕರಾದರು.
ನಾನು ಇವರಿಗೆ ಹೇಳ್ತಿದ್ದೆ, ನನಗೆ ಇಲ್ಲಿ ಥರ ಗ್ರಾಮ ಸಹಾಯಕರು, ಇಲ್ಲಿ ಥರ ಜನರು ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾರಿಗೇ ಆಗಲಿ ಒಂದು ಫೋನ್ ಮಾಡಿದ್ರು ಕೂಡ ಎಲ್ಲ ಪ್ರತಿ ಸಲ ಅವ್ರ ಹತ್ರ ಮಾಹಿತಿ ಇದೆಯೋ ಇಲ್ವೋ ಬೇರೆಯವ್ರ ಹತ್ರ ಕಲೆಕ್ಟ್ ಮಾಡ್ಕೊಂಡಾದ್ರೂ ನನಗೆ ಮೇಡಮ್ ಈ ಥರ ಈ ಥರ ಇಷ್ಟು ದಿನ ಯಾರು ನನ್ನನ್ನು ಮಿಸ್ಲೀಡು ಕೂಡ ಮಾಡಿಲ್ಲ. ಇಲ್ಲಿ ಮಾಹಿತಿ ತಪ್ಪು ಕೊಟ್ಟು ಅಥವಾ ಜನರು ನನಗೆ ಇಲ್ಲಿ ತನಕ ನನಗೆ ಅದಕ್ಕೆ ಇವರಿಗೆಲ್ಲ ಹೇಳ್ತೇನೆ, ಸಾಲ್ಕೋಡು ಜನರು ಬಿಟ್ಟು ಹೋಗ್ಲಿಕ್ಕೆ ತುಂಬಾ ಬೇಜಾರಾಗುತ್ತೆ ಅಂತ. 9 ವರ್ಷದಲ್ಲಿ ಒಂದು ದಿನ ಕಿರಿಕಿರಿ ಮಾಡಿಲ್ಲ ನನಗೆ ಇಷ್ಟು. ಅದಕ್ಕೆ ತುಂಬಾ ಹೆಮ್ಮೆ ಇದೆ ಹಾಗೂ ಖುಷಿ ಇದೆ.
ಈ ವೇಳೆ ಸಾಲ್ಕೋಡ್ ವಿಎಸ್ಎಸ್ ಉಪಾಧ್ಯಕ್ಷ ವಿನಾಯಕ್ ಶೆಟ್ಟಿ, ವಿಎಸ್ಎಸ್ ನಿರ್ದೇಶಕ ಮಂಜುನಾಥ್ ಹೆಗಡೆ, ಶ್ರೀಧರ್ ನಾಯ್ಕ್, ಅನಿಲ್ ನಾಯ್ಕ್, ಮಹೇಶ್ ನಾಯ್ಕ್, ವಿನಾಯಕ್ ಭಟ್, ರಾಘು ಶೆಟ್ಟಿ, ಮಂಜುನಾಥ್ ನಾಯ್ಕ್, ಸುಬ್ರಹ್ಮಣ್ಯ ನಾಯ್ಕ್, ಪರಂ ನಾಯ್ಕ್, ಗ್ರಾಮ ಪಂಚಾಯತ್ ಸಿಬ್ಬಂದಿ ಸುಧಾಕರ್ ಭಂಡಾರಿ, ಗ್ರಾಮ ಸಹಾಯಕರಾದ ಶಿವರಾಮ್ ನಾಯ್ಕ್, ಜಗದೀಶ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.